ಶುಭ ಸಂಜೆಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. Good evening, everyone.
Good evening, sir.
ಇವತ್ತಿನ ದಿವಸ ನಮ್ಮ ವಿಶೇಷವಾಗಿ ನಮ್ಮ ಸಜೀವಿ ಅಂಧ ಮಕ್ಕಳ ವಿಶೇಷ ಸಂಯುಕ್ತ ಪ್ರೌಢ ಪಾಠಶಾಲೆಯಲ್ಲಿ ಕಳೆದ 2 ವರ್ಷ ಹಿಂದೆ ನಮ್ಮ ಶಾಲೆಗೆ ಇದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಇದೇ ಒಂದು ಸಂದರ್ಭದಲ್ಲಿ ಅವಾಗಲೂ ಕೂಡ ನಮಗೆ ಯಾರನ್ನು ನೆನೆಸ್ಕೊಳ್ಬೇಕು ಅಥವಾ ಯಾರನ್ನು ಸಮಾಜದೊಳಗೆ ಒಳ್ಳೆ ವ್ಯಕ್ತಿ ಅಂತ ನಾವು ತಿಳ್ಕೊಳ್ತಾ ಹೋದಾಗ ನಮ್ಗೆ ನೆನಪಾಗಿದ್ದು ವರ್ಧನ್ ಕಂಪನಿದವರು. ಅಂಥ ಒಂದು ಸಂದರ್ಭದಲ್ಲಿ ನಮಗೂ ಕೂಡ ಆವಾಗ ನಮಗೆ ಸಂಕಷ್ಟ ಇತ್ತು. ಸಂಕಷ್ಟ ಇದ್ದಾಗ ಅದಕ್ಕೆ ಪರಿಹಾರ ಒದಗಿಸಿಕೊಟ್ಟಿದ್ದು ಯಾರಂತ ನಮ್ಮ ವರ್ಧನ್ ಕಂಪ್ನಿದವರು. ಅವಾಗ ನಮ್ಗೆ ಗಿರಣಿ ವ್ಯವಸ್ಥೆ ಮಾಡಿದ್ರು. ಅವಾಗ ನಮ್ಗೆ ಗಿರಣಿ ವ್ಯವಸ್ಥೆ ಮಾಡಿದ್ರು. ಅದು ಇಂದಿಗೂ ಕೂಡ ಯಥಾ ಪ್ರಕಾರವಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಒಂದು ಹೆಂಗೆ ಕೊಟ್ಟರಪ್ಪ ಅಂದ್ರೆ ಒರಿಜಿನಲ್, ಏನದು ಹಾಳು ಆಗುವಂಗಿಲ್ಲ, ಏನು ಅದಕ್ಕೆ ನೆಕ್ಸ್ಟ್ ಏನೋ ರಿಪೇರಿ ಬರ್ತೈತೆ ಅಂತಲೂ ನಾವು ಹೇಳಂಗಿಲ್ಲ. ಅಂಥ ಸಂದರ್ಭದೊಳಗೆ ನಮ್ಗೆ ಭಾಳ ಉಪಕಾರ ಮಾಡಿದ್ರು. ಅದೇ ರೀತಿ ಒಳಗೆ ಇಂದು ಕೂಡ ನಾವು ಅವರಿಗೆ ನಾವು ಅನೇಕ ಬಾರಿ ಕೆಲವು ಮನವಿಗಳನ್ನು ಸಲ್ಲಿಸಿದಾಗ ಅಥವಾ ಕೆಲವು ವಿಚಾರ ತಿಳಿಸಿದಾಗ, ಸರ್, ನಮ್ಮ ಮಕ್ಕಳು ಎಲ್ಲರೂ ವಿಶೇಷ ದೃಷ್ಟಿ ಉಳ್ಳಂಥ ಮಕ್ಕಳಾಗಿರೋದ್ರಿಂದ, ಅವರು ಬ್ರೈಲ್ ಲಿಪಿಯಲ್ಲೇ ಓದಿರೋದ್ರಿಂದ, ನಾರ್ಮಲ್ ಮಕ್ಕಳಿಗಿಂತ ಇವರು ಸ್ವಲ್ಪ ಸೂಕ್ಷ್ಮ ಇರೋದ್ರಿಂದ ಇವರಿಗೆ ರ್ಯಾಕ್ಸ್ಗಳ ಅವಶ್ಯಕತೆ ಇರುತ್ತೆ. ಮತ್ತು ಇವ್ರಿಗೆ ಕೆಲವು ನಾವೆಲ್ಲ ಪುಸ್ತಕಗಳನ್ನು ಕೂಡ ಬ್ರೈಲ್ ಲಿಪಿಯಲ್ಲೇ ಇರೋದ್ರಿಂದ ಅವ್ರು ಅಲ್ಲಿ ಇಲ್ಲಿ ಇಟ್ಟಾಗ ಅಕ್ಷರಗಳನ್ನು ಅಳಿಸಿ ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಆಮೇಲೆ ಮುಟ್ಟಿ ನೋಡಿದ ತಕ್ಷಣ ಅಕ್ಷರನ ಕೈ ಸಿಗಲಾರ್ದಂಥ ಅಕ್ಷರಗಳು ಇದ್ದಾಗ ಮಕ್ಕಳಿಗೆ ಓದೋಕ್ಕೆ ಸಮಸ್ಯೆ ಆಗ್ತಿತ್ತು ಅಂತ ನಾವು ಮನವರಿಕೆ ಮಾಡಿಕೊಟ್ಟಾಗ, ಇಲ್ಲಿ ಸೇರಿದಂಥ ನಮ್ಮ ಎಲ್ಲ ವರ್ಧನ್ ಕಂಪನಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ವಿರೂಪಾಕ್ಷ ಸರ್ ಆಗಿರ್ಬೋದು ಅಥವಾ ನಮ್ಮ ಅಜಯ್ ಕುಮಾರ್ ಸರ್ ಆಗಿರ್ಬೋದು ಅಥವಾ ಹಿಂದೆ ಬಂದಿರ್ತಕ್ಕಂಥ ನಮ್ಮ ಶಶಿಕುಮಾರ್ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಮಾತುಗಳನ್ನು ಆಲಿಸಿಕೊಂಡು, ನಮ್ಮ ವಿಚಾರಗಳನ್ನು, ಒಳ್ಳೆ ಸಕಾರಾತ್ಮಕ ವಿಚಾರಗಳನ್ನು ತೆಗೆದುಕೊಂಡು ಎಲ್ಲರೂ ಚರ್ಚೆ ಮಾಡಿ ನಮಗೊಂದು ಉತ್ತಮವಾಗಿರ್ತಕ್ಕಂಥ ಅವಕಾಶನ ನಮ್ಮ ಶಾಲೆಗೆ ಅವ್ರ ಕೈಲಾದಂಥ ಸಹಾಯ ಸಹಕಾರವನ್ನು ಮಾಡುತ್ತಲೇ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಇದೇ ರೀತಿಯಲ್ಲಿ ಸಮಾಜದಲ್ಲಿ ಒಳ್ಳೆಯ ರೀತಿಯ ಒಂದು ಕೆಲಸಗಳು ಅವರಿಂದ ಆಗಲಿ ಮತ್ತು ವರ್ಧನ್ ಕಂಪನಿ ಏನೈತಲ್ಲ, ಇಡೀ ವಿಶ್ವವ್ಯಾಪಿ ಅದನ್ನು ಎಲ್ಲ ಕಡೆ ಪ್ರೊಜೆಕ್ಟರ್ ಆಗಲಿ ಅಥವಾ ಎಲ್ಲ ಕಡೆನೂ ಕೂಡ ಅದು ಹರಡಲಿ, ಎಲ್ಲರಿಗೂ ಕೂಡ ಅದು ಪರಿಚಯ ಆಗಲಿ ಅನ್ನೋದು ನಮ್ಮ ಶಾಲೆಯ ಆಶಯ ಮತ್ತು ನಮ್ಮೆಲ್ಲರ ಶಿಕ್ಷಕರ ಆಶಯ.
ಅದೇ ರೀತಿಯಾಗಿ ವರ್ಧನ್ ಕಂಪ್ನಿ ನಮಗೆ ನೆನಪು ಆಗಿದ್ದು ಇನ್ನೊಂದು ಉದ್ದೇಶ ಏನಂದ್ರೆ, ಸರ್ ಇದ್ದರು. ಸರ್ ಅವಾಗ ಬಂದಾಗ ಒಂದು ಮಾತು ಹೇಳಿದ್ರು ನಮ್ಗೆ, ನಿಮ್ಗೆ ಏನೇ ಬೇಕಾದರೂ ಸರ್, ನಮ್ಮ ಬಾಗಲಕೋಟೆ ಸಬ್ ಬ್ರಾಂಚ್ ಇರ್ತೈತಿ ಸರ್. ಅಲ್ಲಿ ಸರ್ ಒಬ್ಬರು ಸಚಿನ್ ಸರು, ಶಶಿಭೂಷಣ್ ಅವರೇ ನೇಮ್ ಇತ್ತು. ಅವ್ರು ನಾವು ಯಾವಾಗಲೂ ಕೂಡ ನಾವು ಮನೆಗೆ ಹೋಗ್ತಿರುವಾಗ ಅಥವಾ ಎಲ್ಲಿ ಹೋದಾಗ ನಮ್ಗೆ ಸಿಗ್ತಾರೆ ಅವರು. ಸರ್, ನಿಮ್ಗೆ ಏನೇ ಹೆಲ್ಪ್ ಬೇಕಾದರೂ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಸರ್ ಅಂತ ನಮ್ಗೆ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ಕೃಷಿ, ಭಾರತ ಕೃಷಿ ಹೆಂಗೆ ಬೆನ್ನೆಲುಬಾಗಿದೆಯಲ್ಲ, ಹಂಗೆ ನಮ್ಮ ವರ್ಧನ್ ಕಂಪ್ನಿ ಎಲ್ಲ ಸಹ ಅಧಿಕಾರಿಗಳಾಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಗೆ ಯಾವಾಗಲೂ ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ ಸದಾಕಾಲ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ, ಆ ಕಂಪ್ನಿಯ ಎಲ್ಲ ಆಡಳಿತಾಧಿಕಾರಿಗಳು ಎಲ್ಲರೂ ಕೂಡ, ಎಲ್ಲರನ್ನೂ ಕೂಡ ಒಳಿತನ ಆಗಲಿ ಮತ್ತು ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಒಂದು ಆಯುಷನ್ನು ನೀಡಲಿ ಮತ್ತು ಉತ್ತಮವಾಗಿರ್ತಕ್ಕಂಥ ಧನ ಸಂಪತ್ತನ್ನು ಅವರ ಒಂದು ಜೀವನದಲ್ಲಿ ಉತ್ತಮವಾಗಿ ಮುಂದುವರಿಲಿ ಎಂಬ ಒಂದು ನಮ್ಮೆಲ್ಲರ ಆಶಯ.
ಧನ್ಯವಾದಗಳು ಸರ್.
ಹಾಗಾಗಿ ಭಗವಂತ ಎಲ್ಲರನ್ನೂ ಕೂಡ ಒಳಿತನ್ನು ಮಾಡಲಿ ಅಂತ ನಾವು ಮತ್ತೊಮ್ಮೆ ನಮ್ಮ ಶಾಲೆ ಪರವಾಗಿ ಹಾಗೂ ನಮ್ಮೆಲ್ಲ ಮುದ್ದು ಮಕ್ಕಳ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಮತ್ತೊಮ್ಮೆ ನಾವು ಚಪ್ಪಾಳೆ ತಟ್ಟುವ ಮುಖಾಂತರ.